ನಮಸ್ಕಾರ ಸ್ನೇಹಿತರೆ, Videos for Public ಗೆ ಎಲ್ರಿಗೂ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ನೀವೇನಾದರೂ ಸ್ವಂತ ಒಂದು ಕ್ಯಾಬ್ ಅಥವಾ ಆಟೋ ಅಥವಾ ಕಮರ್ಷಿಯಲ್ ವೆಹಿಕಲ್ ಯಾವುದಾದ್ರೂ ತೊಗೋಬೇಕು ಅಂದ್ಕೊಂಡಿದ್ರಿ ಅಂತಂದರೆ, ಸೊ ನಿಮಗೆ ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಸೊ ಆಲ್ಮೋಸ್ಟ್ ನಿಮಗೆ 3 ಲಕ್ಷದವರೆಗೂ ಸಹಾಯಧನ ಸಿಗುತ್ತೆ ಗೌರ್ಮೆಂಟ್ ಕಡೆಯಿಂದ. ಸೊ ಅದನ್ನು ಯೂಸ್ ಮಾಡಿಕೊಂಡು ನೀವು ಮಿಕ್ಕಿರೋ ಒಂದು ಹಣನ ಏನು ಮಾಡ್ಬೋದು ಅಂತಂದರೆ, ಲೋನ್ ಮುಖಾಂತರನೋ ಅಥವಾ ನಿಮ್ಮ ಹತ್ರ ಇತ್ತಂದರೆ ಅದನ್ನು ಹಾಕ್ಕೊಂಡು ನೀವು ನಿಮ್ಮ ಒಂದು ಗಾಡಿನ ತೊಗೋಬೋದು. ಸೊ ಇದು ವರ್ಷ ವರ್ಷ ಬಿಡ್ತಾ ಇರ್ತಾರೆ. ಸೊ ಸ್ವಾವಲಂಬಿ ಸಾರಥಿ ಯೋಜನೆ ಅಂತ. ಸೊ ಹಾಗಂತಂದರೆ ಈ ಒಂದು ಯೋಜನೆಗೆ ಯಾರ್ಯಾರೆಲ್ಲ ಅಪ್ಲಿಕೇಶನ್ ಹಾಕಬೇಕು, ಏನೇನೆಲ್ಲ ಡಾಕ್ಯುಮೆಂಟ್ಸ್ ಬೇಕು, ಎಲ್ಲಿ ಅಪ್ಲಿಕೇಶನ್ ಹಾಕಬೇಕು ಅನ್ನೋದನ್ನು ಕಂಪ್ಲೀಟಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಚಾನಲ್ಗೆ ಹೊಸ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸೊ ಇದೇನಪ್ಪ ಅಂತಂದರೆ, ದೇವರಾಜ ಅರಸು ಹಿಂದುಳಿದ ವರ್ಗಗಳ ಅಭಿವೃದ್ಧಿ ನಿಗಮದಿಂದ ಈ ಒಂದು ಯೋಜನೆ ಇರೋದು. ಸೊ ಹಿಂದುಳಿದ ವರ್ಗಗಳು ಮಾತ್ರ ಏನಪ್ಪ ಅಂತಂದರೆ ಅಪ್ಲಿಕೇಶನ್ನ ಹಾಕ್ಬೋದು. ಸೊ ವಯಸ್ಸು ಏನಿರಬೇಕಪ್ಪ ಅಂತಂದರೆ ಕನಿಷ್ಠ 21ರಿಂದ 45 ವರ್ಷ ಇರಬೇಕು. ಅದೇ ರೀತಿ ಆದಾಯದ ಮಿತಿ ಅಂದರೆ ಇನ್ಕಮ್ ಏನಿರಬೇಕಂತಂದರೆ ಗ್ರಾಮೀಣ ಪ್ರದೇಶದಲ್ಲಿ 98,000, ಅದೇ ರೀತಿ ನಗರ ಪ್ರದೇಶದಲ್ಲಿ 1,20,000. ಸೊ ಈ ರೇಂಜಲ್ಲಿ, ಅಂದರೆ ಅದರ ಒಳಗಡೆನೆ ನಿಮ್ಮ ಒಂದು ಇನ್ಕಮ್ ಇರಬೇಕು. ನೆಕ್ಸ್ಟು ಕಂಪಲ್ಸರಿ ಆಗಿ ನಿಮ್ಮ ಒಂದು ಲೈಸೆನ್ಸ್ ಇರಬೇಕು. ಅದೇ ರೀತಿ ಯಾವುದೇ ರೀತಿ ಇದೆಯಾ ಈ ಒಂದು ಅಂತಂದರೆ ಯಾವುದೇ ರೀತಿಯಾದಂಥ ಒಂದು ಸರ್ಕಾರದ ಕಡೆಯಿಂದ ಯಾವುದೇ ಒಂದು ಸಹಾಯಧನನ ಪಡೆದಿರಬಾರ್ದು. ಸೊ ಅವರೆಲ್ಲ ಅಪ್ಲೈ ಮಾಡ್ಬೋದು. ನೆಕ್ಸ್ಟ್ ಏನೇನೆಲ್ಲ ಡಾಕ್ಯುಮೆಂಟ್ಸ್ ಬೇಕಂತಂದರೆ ಇನ್ಕಮ್ ಕ್ಯಾಸ್ಟ್ ಸರ್ಟಿಫಿಕೇಟ್ ಬೇಕಾಗುತ್ತೆ, ಆಧಾರ್ ಕಾರ್ಡ್ ಬೇಕಾಗುತ್ತೆ, DL ಬೇಕು, ಬ್ಯಾಂಕ್ ಪಾಸ್ಬುಕ್ ಕಂಪಲ್ಸರಿ. ನೆಕ್ಸ್ಟು ನೀವು ಒಂದು ಕೊಟೇಶನ್ ತೊಗೊಂಡಿರಬೇಕು, ವಾಹನದ ಯಾವ ತೊಗೊಳ್ತಿದ್ದೀರಾ ಆ ಒಂದು ಕೊಟೇಶನ್ ಕಂಪಲ್ಸರಿಯಾಗಿ ತೊಗೊಂಡಿರಬೇಕು. ನೆಕ್ಸ್ಟು ಒಂದು ಸ್ವಯಂ ಘೋಷಣಾ ಪತ್ರ ಅಂತ ಬರುತ್ತೆ, ಅದು ಇರಬೇಕು. ನೆಕ್ಸ್ಟು ಅರ್ಜಿಯನ್ನು ಎಲ್ಲಿ ಸಲ್ಲಿಸಬೇಕು? ಸೊ ಆನ್ಲೈನಲ್ಲಿ ಅರ್ಜಿಯನ್ನು ಸಲ್ಲಿಸಬೇಕು. ಗ್ರಾಮ 1, ಕರ್ನಾಟಕ 1, ಬೆಂಗಳೂರು 1 ಕೇಂದ್ರಗಳಿಗೆ ಹೋಗ್ಬಿಟ್ಟು ನೀವು ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ. ನೆಕ್ಸ್ಟು ಯಾವತ್ತಪ್ಪ ಲಾಸ್ಟ್ ಡೇಟ್ ಅಂತಂದರೆ ಜೂನ್ 30 ಲಾಸ್ಟ್ ಡೇಟ್ ಆಗಿರುತ್ತೆ. ಸೊ ಅದ್ರ ಜೊತೆಗೇನೆ ನಿಮಗೆ ಬೇರೆ ಬೇರೆ ಕೂಡ ಇದೆ. ಸ್ವಯಂ ಉದ್ಯೋಗ ಸಾಲ, ಅದೇ ರೀತಿ ಗಂಗಾ ಕಲ್ಯಾಣ ಯೋಜನೆ, ಅರಿವು ಶೈಕ್ಷಣಿಕ ಸಾಲ, ವಿದೇಶಿ ವಿದ್ಯಾಭ್ಯಾಸ ಸಾಲ ಯೋಜನೆ, ಸ್ವಾತಂತ್ರ್ಯ ಅಮೃತ ಮಹೋತ್ಸವ ಯೋಜನೆ. ಸೊ ಇಷ್ಟು ಯೋಜನೆಗಳು ಬೇರೆ ಬೇರೆ ಯೋಜನೆಗಳು ಬರುತ್ತೆ. ಸೊ ಅದ್ರ ಜೊತೆಗೆ ಬೇರೆ ಯೋಜನೆಯನ್ನು ಅಪ್ಲೈ ಮಾಡೋ ಥರ ಇದ್ರಿ ಅಂತಂದರೆ ಅಪ್ಲೈ ಮಾಡ್ಬೋದು. ಸೊ ಇಷ್ಟು ಇವತ್ತಿನ ವೀಡಿಯೋ ಸ್ನೇಹಿತರೆ. ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತೀನಿ. Thank you so much.